ಸುದೀಪ್ಗೆ ಮುಖ ತೋರಿಸೋದು ಹೇಗೆ? ಆತಂಕದಲ್ಲಿ ವಿನಯ್. ಇಲ್ಲಿ ತನಕ ಬಿಗ್ ಬಾಸ್ ಶೋನ ಹತ್ತು ಸೀಸನ್ಗಳು ನಡೆದಿವೆ. ಅಷ್ಟೂ ಸೀಸನ್ಗಳ ಕಿಚ್ಚನ ಪಂಚಾಯಿತಿಯನ್ನ ಅವಲೋಕನ ಮಾಡಿದಾಗ ಪಂಚಾಯಿತಿಯಲ್ಲಿ ಅತಿ ಹೆಚ್ಚು ಕಿಚ್ಚನ ಕೋಪಕ್ಕೆ ಕಾರಣ ಆದವರು ವಿನಯ್. ಹೌದು, ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ಸ್ಕೊಂಡಿರುವಂತಹ ವಿನಯ್ ಅವರನ್ನೇ ಹೆಚ್ಚಾಗಿ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಸುದೀಪ್ ಅವರ ಮುಂದೆ ನಿಂತ್ಕೊಳ್ಳೋದಿಕ್ಕೆ ವಿನಯ್ಗೆ ಭಯ ಆಗ್ತಾ ಇದೆಯಂತೆ. ಎಸ್, ಕ್ಲಾಸ್ ತೆಗೆದುಕೊಳ್ಳುವ ವಿಚಾರವಾಗಿ ಸುದೀಪ್ ಯಾವತ್ತೂ ಹಿಂದೆ ಮುಂದೆ ನೋಡಲ್ಲ. ಅನಿಸಿದ್ದನ್ನ ನೇರವಾಗಿ ಮುಖಕ್ಕೆ ಹೊಡೆದಂತೆ ಹೇಳ್ತಾರೆ. ಪ್ರೀತಿ ಮಾಡುವಾಗ ಅಷ್ಟೇ ಮನ್ಸಾರೆ ಹೊಗಳ್ತಾರೆ. ಅದರಲ್ಲೂ ವಿನಯ್ ವಿಚಾರವಾಗಿ ಸುದೀಪ್ ಯಾವುದೇ ಕರುಣೆ ತೋರದೆ ಮಾತನಾಡಿದ್ದಾರೆ. ಇದೇ ಕಾರಣಕ್ಕಾಗಿಯೇ ಸುದೀಪ್ ಅವ್ರಿಗೆ ಮುಖ ತೋರಿಸೋದಕ್ಕೆ ವಿನಯ್ ಹೆದರುವಂತಾಗಿದೆ. ಎಸ್, ಮೊನ್ನೆಯಷ್ಟೇ ನಡೆದಂತಹ ಲಕ್ಸುರಿ ಬಜೆಟ್ ಟಾಸ್ಕ್ ನಲ್ಲಿ ಮನೆ ಮಂದಿ ಮತ್ತೆ ಎಡ್ವರ್ಟ್ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಲಕ್ಸುರಿ ಬಜೆಟ್ ವಾಪಸ್ ಹೋಗಿದೆ. ಇಲ್ಲಿ ತನಕ ಬಿಗ್ ಬಾಸ್ ಮನೆಗೆ ಸಿಕ್ಕಿರುವ ಲಕ್ಸುರಿ ಬಜೆಟ್ ಒಂದು ಅಥವಾ ಎರಡು ಸಲ ಇರಬಹುದು. ಉಳಿದೆಲ್ಲಾ ಬಾರಿಯೂ ಕಂಟೆಸ್ಟೆಂಟ್ ಗಳ ಎಡವಟ್ನಿಂದಾಗಿ ಲಕ್ಸುರಿ ಬಜೆಟ್ ಅನ್ನ ಬಿಗ್ ಬಾಸ್ ವಾಪಸ್ ಪಡ್ಕೊಂಡಿದ್ದಾರೆ. ಈ ಬಾರಿಯೂ ಕೂಡ ಅದೇ ಆಗಿದೆ. ಕಾರ್ತಿಕ್ ಮತ್ತು ವಿನಯ್ ಕಾರಣದಿಂದಾಗಿ ಲಕ್ಸುರಿ ಬಜೆಟ್ ಅನ್ನ ಬಿಗ್ ಬಾಸ್ ಕಿತ್ಕೊಂಡಿದ್ದಾರೆ. ಇನ್ನು ಲಕ್ಸುರಿ ಬಜೆಟ್ ವಾಪಸ್ ಹೋಗ್ತಾ ಇದ್ದಂತೆ ಕಾರ್ತಿಕ್ ಹಾಗೂ ವಿನಯ್ ಭಯದಿಂದಾನೇ ಮಾತನಾಡಿದ್ದಾರೆ. ಲಕ್ಸುರಿ ಬಜೆಟ್ ಕಾರಣದಿಂದಾಗಿ ನಾವು ಸುದೀಪ್ ಸರ್ ಕಡೆಯಿಂದ ಉಗಿಸ್ಕೊಳ್ಳೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ. ಇನ್ನು ಅವರಿಗೆ ಹೇಗ್ ಮುಖ ತೋರಿಸೋದು ಅಂತ ಭಯ ಕೂಡ ಆಗ್ತಿದೆ ಅಂತ ಕಾರ್ತಿಕ್ ಮುಂದೆ ವಿನಯ್ ತಮ್ಮ ನೋವನ್ನ ಹಂಚಿಕೊಂಡಿದ್ದಾರೆ. ಇನ್ನು ಕಾರ್ತಿಕ್ ಕೂಡ ಅದು ನಿಜ ಅಂತ ಮತ್ತಷ್ಟು ಆತಂಕವನ್ನ ಹುಟ್ಟಿಸಿದ್ದಾರೆ. ಈಗ ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಪಂಚಾಯಿತಿಯಲ್ಲಿ ವಿನಯ್ ಅವ್ರಿಗೆ ಸುದೀಪ್ ಕ್ಲಾಸ್ ತಗೋತಾರಾ ಅಂತ ಕಾದು ನೋಡ್ಬೇಕಾಗಿದೆ. Digital desk, public music.